ಎಲ್ರಿಗೂ ನಮಸ್ಕಾರ. ತರ್ಟಿ ಫೋರ್ ಇಂಚು ಬ್ಲೌಸ್ ಕಟ್ ಮಾಡ್ತಿದ್ದೀನಿ. Boat neck, six and half shoulder, four neck width, four mark ಮಾಡಬೇಕಿಲ್ಲಿ. ಇದು ಬ್ಯಾಕ್ ಸೈಡ್ ಬಂದು ಬ್ಯಾಕ್ ನೆಕ್ ಬಂದು boat neck, front round neck. ಇಲ್ಲಿ ಒನ್ ಆ್ಯಂಡ್ ಹಾಫ್ ಇಂಚ್ ಮಾ ನೆಕ್ಕು ರೌಂಡು ಶೇಪ್ ಕೊಡಬೇಕು, one and half one and half boat ನೆಕ್ಕುಗೆ. ಅವ್ರದ್ದು ನೆಕ್ಕು ಬಂದು four, back neck deep four ಇಡ್ತಾಯಿದ್ದೀನಿ. ಲೆಂತು ತರ್ಟೀನ್ ಆ್ಯಂಡ್ ಹಾಫ್ ಇದೆ blouse length. Boat neck design ಇದು. ಆರ್ಮೋಲ್ ಕರ್ವು ಶೇಪಲ್ಲಿ ಶೇಪ್ ಕೊಟ್ಟರೆ ಕರೆಕ್ಟಾಗಿ ಬರುತ್ತೆ ಇದು. ಮಾರ್ಕ್ ಮಾಡ್ತಿದ್ದೀನಿ ನೋಡಿ. ಇದು ಬ್ಲೌಸ್ ಲೆಂತ್ ಬಂದು ತರ್ಟೀನ್ ಆ್ಯಂಡ್ ಹಾಫ್ ಇದೆ. Chest measurement thirty four, shoulder six and half ತಗೊಂಡಿದ್ದೀನಿ. Thirty four into divided by four ಮಾಡಿದ್ರೆ ಏಯ್ಟ್ ಆ್ಯಂಡ್ ಹಾಫ್ ಬರುತ್ತೆ. ಇದು ಆರ್ಮೋಲು, ಆರ್ಮೋಲ್ ಬಂದು ಇವ್ರಿಗೆ ಸಿಕ್ಸ್ ಆ್ಯಂಡ್ ಹಾಫ್ ಇದೆ. Thirty four divided by five ಮಾಡಿದ್ರೆ ಸಿಕ್ಸ್ ಆ್ಯಂಡ್ ಹಾಫ್ ಬರುತ್ತೆ. ಸಿಕ್ಸ್ ಆ್ಯಂಡ್ ಹಾಫ್ ಇಟ್ಟಿದ್ದೀನಿ. ವೇಸ್ಟು ಟ್ವೆಂಟಿ ಫೋರ್ ಇದೆ. Twenty four divided by four ಮಾಡಿದ್ರೆ ನೋಡಿ ಸಿಕ್ಸ್ ಬರುತ್ತೆ, ಒನ್ ಇಂಚ್ ಎಕ್ಸ್ಟ್ರಾ. ಅದು ಡಾಟ್ ಪಾಯಿಂಟು. ಡಾಟ್ ಪಾಯಿಂಟ್ಗೆ ಒನ್ ಇಂಚ್ ಇಡಬೇಕು ಅವ್ರಿಗೆ. ಇದು ಬ್ಯಾಕ್ ನೆಕ್ ಕಟ್ ಮಾಡೋದು ಬೇಡ, ಸ್ಟಿಪ್ ಹಾಕಿ ಸ್ಟಿಚ್ ಮಾಡೋದ್ರಿಂದ ಇದು ಹಂಗೆ ಬಿಟ್ಟಿರ್ತೀನಿ. ಸ್ಟಿಚ್ ಮಾಡೋವಾಗ ಕಟ್ ಮಾಡಬೇಕು. ಬ್ಯಾಕ್ ರೆಡಿ ಆಯಿತು. ಇವಾಗ ಫ್ರಂಟ್ ಕಟ್ ಮಾಡೋಣ ನೋಡಿ. ಬ್ಯಾಕ್ ಪಾರ್ಟ್ ಇಟ್ಕೊಂಡು ಫ್ರಂಟ್ ಪಾ ಫ್ರಂಟ್ದು ಕ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡೋಣ. ಇದು ಫ್ರಂಟು ಸಿಕ್ಸ್ ಆ್ಯಂಡ್ ಹಾಫ್ ಇದೆ neck, round neck. Front six six and half ಇದೆ ನೋಡಿ. ಇಲ್ಲಿ ಫ್ರಂಟಲ್ಲಿ ಒಂದು ಇಂಚ್ ಎಕ್ಸ್ಟ್ರಾ ಇಡಬೇಕು. ಇಲ್ಲಿ ಫ್ರಂಟಲ್ಲಿ ಇದು ಡಾಟ್ ಪಾಯಿಂಟ್ ಇಡ್ತಾ ಇದ್ದೀನಿ ಇವಾಗ ನೈನು. ಇವ್ರದ್ದು thirty four divided by ten ಮಾಡಿದ್ರೆ ತ್ರೀ ಪಾಯಿಂಟ್ ಫೋರ್ ಇದೆ. ತ್ರೀ ಪಾಯಿಂಟ್ ಫೋರ್ಗೆ ಡಾಟ್ ಪಾಯಿಂಟ್ ಮಾರ್ಕ್ ಮಾಡಬೇಕು. ಇದು ತ್ರೀ ಇಡ್ತಾ ಇದ್ದೀನಿ ಇವ್ರಿಗೆ. ತ್ರೀ ಇಟ್ಟಿದ್ದೀನಿ. ಎರಡೂವರೆ ಇಂಚು ಡಾಟ್ ಪಾಯಿಂಟು, ಹಾಫ್ ಇಂಚು ಸ್ಟಿಚ್ಗೆ. ಇಲ್ಲಿ ವೇಸ್ಟು ತರ್ಟಿ ಫೋರ್ ಇದೆಯಲ್ಲ, ತರ್ಟಿ ಫೋರ್ ಇದೆ ಇವ್ರದ್ದು. ಚೆಸ್ಟ್ ಬಂದು ತರ್ಟಿ ಫೋರ್ ಇದೆ.
ವೇಸ್ಟು ಟ್ವೆಂಟಿ ಫೋರ್ ಇದೆ. ಇಲ್ಲಿ twenty four divided by four ಮಾಡಿದಾಗ ನೋಡಿ ಇಲ್ಲಿ ಸಿಕ್ಸ್ ಬರುತ್ತೆ. ಸಿಕ್ಸ್ ಇಟ್ಬಿಟ್ಟು ಇನ್ನು ಎರಡು ಇಂಚು ಎರಡು ಇಂಚು ಎಕ್ಸ್ಟ್ರಾ ಇದೆಯಲ್ಲ, ಇದು ಡಾಟ್ ಪಾಯಿಂಟ್ ಕೊಡಬೇಕಿಲ್ಲಿ. ನೋಡಿ ಇಲ್ಲಿ ಆ ಸೈಡ್ ಒಂದು ಇಂಚು, ಈ ಸೈಡ್ ಒಂದು ಇಂಚು ಡಾಟು. ಇಲ್ಲಿ ಒಂದು ಲೈನ್ ಹಾಕಿ ಇಲ್ಲಿಂದ ಟೂ ಇಂಚಿಗೆ ಮಾರ್ಕ್ ಮಾಡಬೇಕು. ಇಲ್ಲಿ ಒನ್ ಆ್ಯಂಡ್ ಹಾಫ್ ಇಂಚು, ಇಲ್ಲಿ ಶೇಪು, ಇಲ್ಲಿ ಸೆಂಟ್ರ್ ಪಾಯಿಂಟ್ಗೆ ಡಾಟ್ ಪಾಯಿಂಟ್ ಕೊಡಬೇಕಿಲ್ಲಿ. ಇದು ಎರಡು ಇಂಚು ಇಶ್ ಎರಡು ಇಂಚು ಇಡ್ತಿದ್ದೀನಿ ನೋಡಿ. ಇಲ್ಲಿ ಆ ಆ ಲೈನಿಂಗ್ ಲೆವೆಲ್ಲಾಗೆ ಇದು ಮಾರ್ಕ್ ಮಾಡಬೇಕು. ಇದು ಆರ್ಮೋಲ್ಲು ಡಾಟ್ ಪಾಯಿಂಟು. ಇಲ್ಲಿ ಎರಡೆರಡು ಇಂಚ್ ಗ್ಯಾಪ್ ಇರಬೇಕು ನೋಡಿ. ಎರಡು ಇಂಚ್ ಎರಡು ಇಂಚ್ ಇದೆ. ಇದು ಸಿಕ್ಸ್ ಆ್ಯಂಡ್ ಹಾಫ್ ಇದೆ. ಇವರಿಗೆ six and half body measurement ಹೆಂಗೆ ಆರ್ಮೋಲ್ ಇಡೋದು ಅಂದರೆ, ಬಾಡಿ ಮೆಸರ್ಮೆಂಟು ತರ್ಟಿ ಫೋರ್ ಇದೆ. Thirty four divided by five ಇಟ್ಟಾಗ ಸಿಕ್ಸ್ ಆ್ಯಂಡ್ ಹಾಫ್ ಬರುತ್ತೆ. ಅವರು ಬ್ಲೌಸ್ ಮೆಸರ್ಮೆಂಟ್ ಕೊಟ್ಟಿಲ್ಲ, ಬಾಡಿ ಮೆಸರ್ಮೆಂಟು. ನೋಡಿ ಇದು ಕ್ರಾಸ್ ಬೆಲ್ಟ್ಗೆ ಇಲ್ಲೇ ಸಿಗ್ ಇಲ್ಲೇ ಸಿಕ್ಕಿದೆ ಬಟ್ಟೆ, ಇದರಲ್ಲೇ ಶೇಪ್ ಕೊಡಬೇಕು. ಆರ್ಮೋಲು ಫ್ರಂಟು ಅಲ್ಲಿ ಹಾಫ್ ಇಂಚು ಒಳಗಡೆ ಶೇಪ್ ತಗೊಂಡು ಕಟ್ ಮಾಡಬೇಕು. ಯಾಕಂದರೆ ಆರ್ಮೋಲು ಕ ಶೇಪ್ ಕರೆಕ್ಟಾಗಿ ಕಟ್ ಮಾಡಿಲ್ಲ ಅಂದರೆ ರಿಂಕಲ್ಸ್ ಬರುತ್ತೆ. ಇದು ಡಾಟ್ ಪಾಯಿಂಟು. ನೋಡಿ ಇಲ್ಲಿ ಒಂದು ಇಂಚ್ ಎಕ್ಸ್ಟ್ರಾ ಇಡಬೇಕಂತ ಹೇಳಿದ್ನಲ್ಲ, ಒಂದು ಇಂಚ್ ಎಕ್ಸ್ಟ್ರಾ ಇಟ್ಟಿರೋದು ಇಲ್ಲಿ ಡಾಟ್ ಹಿಡಿದಾಗ ಕರೆಕ್ಟಾಗಿ ಕೂರುತ್ತೆ. ಇಲ್ಲಿ ಕ್ರಾಸಾಗಿ ಕಟ್ ಮಾಡಬೇಕು ಹಾಫ್ ಇಂಚು ಮೇಲೆ. ಫುಲ್ಲು ಬಿಟ್ಬಿಟ್ರೆ ಶೋಲ್ಡ್ರ್ ಡ್ರಾಪ್ ಆಗುತ್ತೆ. ನೋಡಿ ಈ ಥರ ಇಲ್ಲಿ ಶೇಪ್ ತೆಗಿಬೇಕು. ನೋಡಿ ಇವಾಗ ಫ್ರಂಟು ಬ್ಯಾಕು ತೋರಿಸ್ತೀನಿ ನೋಡಿ, ಏನಕ್ಕೆ ಒಂದು ಒಂದು ಇಂಚ್ ಎಕ್ಸ್ಟ್ರಾ ಬಿಡಬೇಕಂತ. ನೋಡಿ ಅಲ್ಲಿ ಒಂದು ಇಂಚ್ ಒಂದು ಇಂಚ್ ಎಕ್ಸ್ಟ್ರಾ ಇದೆ. ನೋಡಿ ಇಲ್ಲಿ ಡಾಟ್ ಹಿಡಿದಾಗ ಹಿಂಗೆ ಕರೆಕ್ಟಾಗಿ ಕೂರುತ್ತೆ. ಆ ಥರ ಒಂದು ಇಂಚ್ ಎಕ್ಸ್ಟ್ರಾ ಬಿಟ್ಟಿಲ್ಲ ಅಂದರೆ ಇಲ್ಲಿ ಡಾಟ್ ಹಿಡಿದಾಗ ಬ್ಲೌಸು ಫ್ರಂಟಲ್ಲಿ ಟೈಟ್ ಆಗುತ್ತೆ. ಫ್ರಂಟು ಬ್ಯಾಕು ರೆಡಿ ಆಯಿತು. ಇವಾಗ ಸ್ಲೀವ್ ಕಟ್ ಮಾಡೋಣ. ನೋಡಿ ಕ್ರಾಸ್ ಬೆಲ್ಟು ಇಲ್ಲೇ ಇಲ್ಲೇ ಸಿಕ್ಕಿದೆಯಲ್ವ, ಇದರಲ್ಲೇ ಸಿಕ್ಸ್ ಇಡಬೇಕು. ಸಿಕ್ಸು ಪ್ಲಸ್ ಎರಡು ಇಂಚು ಮಾರ್ಜಿನ್ನು ಏಯ್ಟ್ ಇಟ್ಟರೆ ಕ್ರಾಸ್ ಬೆಲ್ಟ್ ರೆಡಿ ಆಯಿತು. ಇದು ಇದು ತರ್ಟಿ ತರ್ಟಿ ಫೋರ್ ಸೈಜ್ಗೆ ಟ್ವೆಂಟಿ ಫೋರು ವೇಸ್ಟ್ಗೆ ಅದು ಡಿವೈಡೆಡ್ ಬೈ ಫೋರ್ ಮಾಡಬೇಕು. ಯಾಕಂದರೆ ಅದು ಕ್ರಾಸ್ ಬೆಲ್ಟು ಫುಲ್ಲು ನಾಲ್ಕನೇ ಭಾಗ ಒಂದು ಮಾಡಿದ್ರೆ ಕರೆಕ್ಟಾಗಿ ಕೂರುತ್ತೆ ಬ್ಲೌಸು. ಕ್ರಾಸ್ ಬೆಲ್ಟ್ ದೊಡ್ಡದಿಡೋದು, ಬ್ಯಾಕ್ ಸೈಡು ಚಿಕ್ಕದಿಡೋದು, ಈ ಥರ ಎಲ್ಲ ಇಟ್ಟರೆ ಬ್ಲೌಸ್ ಕರೆಕ್ಟಾಗಿ ಕೂರಲ್ಲ. ನೋಡಿ ಇದು ಇವ್ರದ್ದು ಸ್ಲೀವ್ ಬಂದು ಟೆನ್ ಇದೆ, ಲೆವೆನ್ ಇಡ್ತಾಯಿದ್ದೀನಿ.
ಆರ್ಮೋಲ್ ಬಂದು ಸಿಕ್ಸ್ ಆ್ಯಂಡ್ ಹಾಫು. ಇದು ಸ್ಲೀ ಬಾಡಿ ಮೆಜರ್ಮೆಂಟಾಗಿ ಕೊಟ್ಟಾಗ ಸ್ಲೀವ್ ಯಾವ ಥರ ಮೆಜರ್ಮೆಂಟ್ ಮಾಡಬೇಕಂದ್ರೆ, ಅವ್ರದ್ದು ಚೆಸ್ಟು ತರ್ಟಿ ಫೋರ್ ಇದೆ, thirty four divided by ten ಮಾಡಿದಾಗ ತ್ರೀ ಪಾಯಿಂಟ್ ಫೋರ್ ಬರುತ್ತೆ. ಇದು ಕ್ಯಾಪ್ ವೈಟ್ ಕ್ಯಾಪ್ ಹೈಟ್ ಇಲ್ಲಿ ಮಾರ್ಕ್ ಮಾಡ್ಕೊಂಡ್ರೆ ಡಿವೈಡೆಡ್ ಬೈ ಡಿವೈಡೆಡ್ ಬೈ ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ ನೋಡಿ. ಇಲ್ಲಿ ಯಾವ ಥರ ಸ್ಲೀವ್ ಮಾರ್ಕ್ ಮಾಡಬೇಕಂದ್ರೆ ನೋಡಿ, ಇಲ್ಲಿಂದ ಇಲ್ಲಿ ಅರ್ಧ ಮಾಡಬೇಕು, ಇಲ್ಲಿ ಅರ್ಧ ಮಾಡಬೇಕು, ಆಫ್ ಮಾಡಿ ಇಲ್ಲಿ ಒಂದು ಲೈನ್ ಹಾಕಿ ನೋಡಿ. ಇಲ್ಲಿ ಇದು ಏನಕ್ಕೆ ಈ ಥರ ಅಂದರೆ, ಇದು ಎಲ್ಲಿ ಶೇಪ್ ಯಾವ್ಯಾವುದಕ್ಕೆ ಎಲ್ಲಿ ಕರೆಕ್ಟಾಗಿ ಶೇಪ್ ಬರುತ್ತೆ ಅದು ಮಾರ್ಕ್ ಮಾಡ್ಕೊಂಡ್ರೆ ಕರೆಕ್ಟಾಗಿ ಆರ್ಮೋಲು ಶೇಪು ಕರೆಕ್ಟಾಗಿ ಕೂರುತ್ತೆ. ಸ್ಲೀವು ಬ್ಯಾಕು ಫ್ರಂಟು ಎಲ್ಲಿ ರಿಂಕಲ್ಸ್ ಬರಲ್ಲ ನೋಡಿ. ಶೇಪ್ ಇದು ಅದು ಇವಾಗ ಮಾಡಿದ್ದು ಫ್ರಂಟ್ ಶೇಪು, ಇವಾಗ ಮಾಡ್ತಿರೋದು ಇನ್ನೊಂದು ಶೇಪ್ ಮಾಡಬೇಕು, ಬ್ಯಾಕ್ ಶೇಪು. ಶೇಪ್ ಕಟ್ ಮಾಡೋಕ್ಕೆ ಈ ಥರ ಈ ಥರ ಕೊಟ್ಟರೆ ಇದು ಮ್ಯಾಂಗೋ ಶೇಪಲ್ಲಿ ಬರಬೇಕು. ಮ್ಯಾಂಗೋ ಶೇಪಲ್ಲಿ ಬಂದರೆ ಆರ್ಮೋಲ್ ಶೇಪ್ ಕರೆಕ್ಟಾಗಿ ಕೂರುತ್ತೆ. ಇವ್ರದ್ದು ಸ್ಲೀವ್ ರೌಂಡ್ ಬಂದು ನಾಲ್ಕು ಮುಕ್ಕಾಲಿದೆ, ಎರಡು ಇಂಚ್ ಎಕ್ಸ್ಟ್ರಾ ಮಾರ್ಜಿನು. ಈ ಥರ ಮ್ಯಾಂಗೋ ಶೇಪ್ ಬರಬೇಕು. ಈ ಥರ ಕಟ್ ಮಾಡಿದ್ರೆ ಸ್ಲೀವ್ ಕರೆಕ್ಟಾಗಿ ಕೂರುತ್ತೆ ನೋಡಿ. ಫ್ರಂಟು ಬ್ಯಾಕು ಸ್ಲೀವ್ ಎಲ್ಲ ರೆಡಿ ಆಯಿತು. ವಿಡಿಯೋ ನೋಡಿ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ ಇಲ್ಲಿ ಫ್ರಂಟು.